ಹೆಟ್ಟಿದರೆ ಒಣಕಿ ತಗೊಂಡ್ ಎಟ್ಟಬೇಕು, ಕುಟ್ಟಿದರೆ ಹಸಿಕಾರ ಕುಟ್ಟಬೇಕು, ಬದುಕಿದ್ದು ಬದ್ನಿಕಾಯಿ ಚಟ್ನಿ, ನಾ ತಿಂದರೆ ಚಟ್ನಿ, ಬದುಕಿದ ಬದ್ನಿಕಾಯಿ ಚಟ್ನಿ, ನಾ ತುಂಬಿಕೊಂಡ ತಿಂದು ನಾ ಚಟ್ನಿ. ಹೆಟ್ಟಿದರೆ ಒಣಕಿ ತಗೊಂಡ್ ಎಟ್ಟಬೇಕು, ಕುಟ್ಟಿದರೆ ಹಸಿಕಾರ ಕುಟ್ಟಬೇಕು, ಬದುಕಿದ್ದು ಬದ್ನಿಕಾಯಿ ಚಟ್ನಿ, ನಾ ಹಸಿಕಾರ ತಿಂದು ನಾ ಚಟ್ನಿ. ಎಂದರೆ ಅಕ್ಷಿ ನುಂಡೆ ಹೊಸ ನಿನ್ನ ಕುಂಡಿ ಕತ್ತದ ಬಾಳ ಬಂಡೆ ಹಿಡಿಯ ಒಳಿ ತಟ್ಟೆ ಟಾರರ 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 ಟಾರರ. ಓ ಎಷ್ಟು ಮಂದಿರ ಕುಡ್ರಿಯಪ್ಪ ಇವತ್ತು ನಾಟಕ ನೋಡಾಕ. ಅಲ್ರಿ, ಈ ನಾಟಕದಾಗ ನನ್ನ ಪಾತ್ರ ಐತ್ ನೋಡ್ರಿ ಯಪ್ಪ. ಯಾವ್ದತ್ತಿರ ನಮ್ಮ ಅದ ರೀ, ಅದ ಲಕ್ಷ್ಮೀಪತಿ ಅನ್ನೋ ಪಾತ್ರ ಐತ್ರಿ ಪಾತ್ರ. ಅಲ್ರಿ, ಈ ಜಗಾಣ ಒಂದ್ ನಾಟಕ ಇರಂಗ್ರಿ, ಅದ್ರಾಗ ನಾವ್ ಪಾತ್ರದಾರ ಅಷ್ಟೇ ನೋಡ್ರಿ ಯಪ್ಪ. ನಾವ್ ಹೇಳೋ ಖರೆ ಐತಿಲ್ರಿ ಮತ್ತ. ಅಂದಾಗ ನಾವು ನನ್ನ ಮೊಬೈಲ್ಕ ನೆಟ್ವರ್ಕ್ ಬರವಲ್ದು. ನಾವು ಏನ್ ನನ್ನ ನೆಟ್ ನನ್ನ ಮೊಬೈಲ್ದಾಗ ಮೊಬೈಲ್ ಸರಿ ಇಲ್ಲೋ, ಏನ್ ನೆಟ್ವರ್ಕ್ ಸರಿ ಇಲ್ಲೋ, ನಾವು ಒಂದು ತಿಳಿವಲ್ದ್ರಿ ಯಪ್ಪ, ತಿಳಿವಲ್ದು. ಇಲ್ಲಿ ಯಾವ ಆಸಾಮಿಗಳು ನಿಂತಾವ್ರಿ ಯಪ್ಪ. ಯಪ್ಪ ಯಪ್ಪ, ಓ ನಮ್ಮ ಕಲ್ಯಾಣ ರೀ ಯಪ್ಪ.
ಓ ನಮಸ್ಕಾರ ರೀ ಗುಮಸ್ತ್ರ, ನೀವೇನ್ ಈ ಕಡೆ ಬಂದ್ರಲ್ಲ?
ನಮಸ್ಕಾರಪ್ಪ, ನಮಸ್ಕಾರ. ಏನಿಲ್ಲೋ ಮರೆಯ,
ನಟ್ ನಿತ್ತರ ಬರ್ಬಾರ್ದ ಮಾರ?
ಏ ಹಂಗೇನಿಲ್ಲೋ ಮರೆಯ. ನನ್ನ ಮಗಳು ಸಂತಿಗೆ ಹೋಗ್ಕನಂತ ಹೇಳಿ, ಕೈಪಲ್ಲಿ ಹೋಗ್ಕನಂತ ಹೇಳಿ ನವನು ಬಂದು ಬಾಳತಾತು. ಅವನು ಅವನು ಇಲ್ಲಿ ಎಲ್ಲಾರ ಅದ ನೋಡಾಕತ್ತನ, ಒಟ್ಟ ಸಿಗವಲ್ರಿ ಯಪ್ಪ.
ಹೌದು.
ಯವ್ವಾ
ಇಲ್ಲೇ ಅದಿಲ್ಲ ಯಪ್ಪ ನನ್ನ ಮಾರೇ.
ಯವ್ವ, ಇಲ್ಲೇನ್ ಮಾಡಾಕತ್ತೀವ ನಿನ್ನ ಅವನು?
ಹ್ಞೂ ಡ್ಯಾಡಿ.
ಅಲ್ಲ, ನನ್ನ ಕೈಪಲ್ಲೆ ತರ್ತನ ಅಂತ ಹೇಳಿ ಬಂದಾಕಿ ಈ ಮಗನ ಜೋಡಿ ನಿಂತು ಏನ್ ಮಾಡಾಕತ್ತಿ ಆಟ?
ಯಪ್ಪ, ನಾನು ಕಾಯಿಪಲ್ಲೆ ತಗೊಂಡ್ ಬನ್ಯ.
ಹ್ಞೂ,
ಅಷ್ಟಾಗಿ ಇವ್ರು ಕಂಡ್ರ ಇವ್ರ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ ಎರಡ್ ಪೇಡೆ ತಿನ್ನಕತ್ತಿದ್ನ.
ಅಯ್ಯೋ ನಿನ್ನ ಅವನು ಯಾರ್ ಪೇಡೆ ತಿನ್ನಕತ್ತಿದ್ಯಾ?
ಇಲ್ಲ ಒಂದ್ ನಾಲ್ಕು.
ಏ ನಿನ್ನ ಅವನು ರೊಕ್ಕ ಕೊಟ್ಟು ತಿನ್ನಲ್ಲ, ನಿನ್ನ ಅವನು ಹಂಗ ಸಿಗ್ತೈತ ಪುಗುಸೆಟ್ ತಿನ್ನಕ್ಕಿನ ಈಕಿ. ಏ ಯವ್ವ, ಈ ಮಗಂದ ಏನೋ ಹಕ್ಕಿ ಕತ್ತೈತಿವ, ನಿನ್ನ ತಿಳಿವಲ್ದು.
ಏ ಯಪ್ಪ, ಅವಾಗ ಯಾಕಷ್ಟು ಬೈತಿ?
ಹ್ಮ್, ಏನ್
ಸುಮ್ಮಿರ. ಅವ ಏನ್ ಅನ್ನೋದರ ಅಂದನ, ಟೇಸ್ಟ್ ಹೆಂಗೈತಿ ತಿನ್ನು ನೋಡ ಅಂದ, ಅದಕ್ಕ ತಿನ್ನಾಕತ್ತಿದ್ವಿ.
ನಿನ್ನ ಅವನು ಟೇಸ್ಟ್ ಏನು ಹಲ್ ತಗೋ ಟೇಸ್ಟು ಅಲ್ಲ, ನಿನ್ನ ಅವನು ನಿನ್ನ ಅವನ ಹಲ್ಲು ತಿಕ್ಕೋ ಪೇಸ್ಟು. ನಿನ್ನ ಅವನ ಮಣಿ ನಡಿ ಹೋ. ಮೊದಲ ನನ್ನ ಹತ್ತು ಹೊಟ್ಟೆ ಹೆಸದ ಹಲ್ಲು ಕಿಸ್ವೈತೆ. ನಿನ್ನ ಅವನು ಪಟ್ನ ಅಡುಗೆ ಸಂತಿ ಮಾಡಿ ಪಟ್ನ ಅಡುಗೆ ಮಾಡಿ ಲಘು ಊರು ಊಟಕ್ಕೆ ಹಾಕಿ ನಡಿಯೋ ನಿನ್ನ ಅವನು.
ಬಡಿಬೇಡ, ಇನ್ನೂ ಸಣ್ಣಕ್ಕಿದ್ದೀನಿ,
ಹ್ಞೂ, ಸಣ್ಣಕ್ಕೆದಾತು ಸಣ್ಣಕ್ಕೆ.
ಗೊತ್ತಿಲ್ಲ ನನಗೆ. ಏನ್ ನಿಮ್ಮ ಏಳರಾಗ ಹುಟ್ಟಿದ್ದೆ, ಹೆಂಗ್ಯಾಕ್ ಮಾಡಾಕತ್ತಿ?
ಏನ್ ಹಿಂಗೆ ಯಾಕೆ ಮಾಡಾಕತ್ತಿ?
ಹೋಲ್ ಬಿಡು, ಹೋಗೋಣ.
ನಡಿ ಮತ್ತೆ.
ಹೋಲ ಡಾರ್ಲಿಂಗ್.
ಹೋದರೆ ಹೋಗಲಿ ಹುಡುಗಿ ನನ್ನ ಮೂರೆಕರೆ ಮಡ್ಡಿ, ಮೂರೆಕರೆ ಮಡ್ಡಿ ಒಟ್ಟ ಬಿಡುವುದಿಲ್ಲ ಗಿಡ್ಡಿ. ಹೋದರೆ ಹೋಗಲಿ ಹುಡುಗಿ ನನ್ನ ಮೂರೆಕರೆ ಮಡ್ಡಿ, ಮೂರೆಕರೆ ಮಡ್ಡಿ ಒಟ್ಟ ಬಿಡುವುದಿಲ್ಲ ಗಿಡ್ಡಿ. ಮೂರೆಕರೆ ಮಡ್ಡಿ ಒಟ್ಟ ಬಿಡುವುದಿಲ್ಲ ಗಿಡ್ಡಿ.
ಹಬ್ಬದ ನಾವು ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದೇನ. ಹಬ್ಬದ ನಾವು ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದೇನ. ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ಸುರಿಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಇವನು ಅವನು ಜಸ್ಟ್ ಮಿಸ್ ಆಗೋತ್ ನೋಡ್ರಿ. ಇರ್ಲಿ, ಇವತ್ತು ಫೇಲ್ ಆದ್ರೆ ಏನಾತ್ರಿ, ನಾಳೆಕಿ ನನ್ನ ನೋಡಾಕ ಬರಾಕ ಬೇಕ್ರಿ. ಊರಿಗೆ ಬಂದಾಕಿ ನೀರಿಗೆ ಬರಬೇಕು. ಎಲ್ಲಿ ಹೋಗ್ತಾಳ್ರಿ ಈಕಿ ನೋಡ್ತಾನ ನಾನು. ಮುಂದಿನ ಪ್ರವೇಶದಾಗ ಹಾಕಿದ್ದು ನಂದು ಪಕ್ಕ ಲವ್ ಸ್ಟೋರಿ ಐತ್ರಿ. ನೀವು ಎಲ್ಲಿ ಎದ್ದು ಹೋಗಬೇಡ್ರಿ, ನಾನು ಇನ್ನು ಹೋಗಿ ಬರ್ತೇನೆ. ಟಾಟಾ, ಬಾಯ್ ಬಾಯ್.